ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಒಂದು ಹೇರ್ ಮಾಸ್ಕನ್ನು, ಅದು ಅಂದರೆ ನಮಗೆ ವೈಟ್ ಹೇರ್ಸ್ ಜಾಸ್ತಿ ಆಗಿರ್ತಾವಲ್ಲ, ಆದರೂ ನಾವು ಜೊತೆ ಏನಾದ್ರೂ ಹೇರ್ ಡೈ ಅದು ಇದು ಕೆಮಿಕಲ್ ಇರೋದನ್ನು ಅವಾಯ್ಡ್ ಮಾಡಿ ಆದಷ್ಟು ಮಟ್ಟಿಗೆ ನಾನು ಕಾವೇರಿ ಮೆಹಂದಿ ಅಂತ ಸಜೆಷನ್ ಮಾಡ್ತೀನಿ. ಯಾಕಂದರೆ ಅದ್ರ ಜೊತೆ ಅದರಲ್ಲಿ ಜಾಸ್ತಿ ಕೆಮಿಕಲ್ ಇರಲ್ಲ. ಮತ್ತು ನೀವು ಮೆಹಂದಿನೂ ಉಪಯೋಗಿಸಿದ್ರೆ ಮೆಹಂದಿ ಉಪಯೋಗಿಸ್ಬೇಕು. ಅಲ್ಲೊಂದು ಇಲ್ಲೊಂದು ಕೂದಲು ಏರ್ ವೈಟ್ ಹೇರ್ಸ್ ಇದ್ದರೆ ನೀವು ಆದಷ್ಟು ಮಟ್ಟಿಗೆ ಏರ್ ಡ್ರೈನು ಉಪಯೋಗಿಸ್ಲೇಬೇಡ್ರಿ, ಮೆಹಂದಿನೇ ಉಪಯೋಗಿಸಿ. ಮೆಹಂದಿ ಜೊತೆಗೆ ಪ್ಯಾರಲೆ ಎಲೆ ಅವೆಲ್ಲ ಟೀ ಪುಡಿ ಇದು ಅದೆಲ್ಲ ಮಾಡಿ ಕಲಸಿಟ್ಟು ಅದನ್ನು ಉಪಯೋಗಿಸಿ. ತುಂಬ ಏರ್ ವೈಟ್ ಹೇರ್ಸ್ ಆಗಿದ್ದರೆ ನಾನು ಹೇಳ್ತೀನಿ, ಇದು ನೀವು ಆದಷ್ಟು ಮಟ್ಟಿಗೆ ಡೈರೆಕ್ಟ್ ಹೇರ್ ಡೈ ಹಚ್ಚುತ್ತೀರಲ್ಲ ಅದ್ರ ಅದು ನೀವು ಹಚ್ಚಬೇಡಿ. ಯಾಕಂದರೆ ತುಂಬಾ ವೈಟ್ ಹೇರ್ಸ್ ಇದ್ದವು ಮತ್ತಿಷ್ಟು ವೈಟ್ ಹೇರ್ಸ್ ಆಗ್ತವೆ. ಅದ್ರ ಜೊತೆಗೆ ನೀವು, ನಾನು ಕಾವೇರಿ ಮೆಹಂದಿ ಉಪಯೋಗಿಸ್ತೀನಲ್ಲ, ಅದ್ರ ಜೊತೆಗೆ ನಾನು ಏನು ಆ್ಯಡ್ ಮಾಡ್ತೀನಿ ಅಂತಂದರೆ ಇದು ಫ್ಲಕ್ಸ್ ಟಿ ಸೀಡ್ಸು, ಅದು ಅಗಸೆ ಬೀಜ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅಗಸೆ ಬೀಜನ ನಾನು ಎರಡು ಸ್ಪೂನ್ ತೊಗೊಂಡ್ಬಿಟ್ಟು ಇವಾಗ ಕುದೀಲಿಕ್ಕೆ ಇಟ್ಟಿದ್ದೀನಿ, ತೋರಿಸ್ತೀನಿ. ಹಾಂ ನೋಡಿ, ಇದು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಥರ ಗಂಜಿ ಬರಬೇಕು, ಬಂದಾಗಿದೆ ಆಲ್ರೆ ಆಲ್ರೆಡಿ. ಇವಾಗ ನಾನು ಅದನ್ನು ಸೋದು ಬಟ್ಟೆಯಲ್ಲಿ ಒಂದು ಹಿಂಡ್ಕೊಳ್ಬೇಕು, ಅದ್ರದ್ದು ಜೆಲ್ ಟೈಪ್ ಬರುತ್ತೆ, ಅದನ್ನು ತೊಗೊಳ್ತೀನಿ ಇವಾಗ ತಣ್ಣಗಾದ್ಮೇಲೆ. ಇವಾಗಲೇ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಹಿಂಡ್ಕೊಂಡು ಬಿಡಬೇಕು, ಇಲ್ಲಾಂದರೆ ಫುಲ್ಲು ಜಲ್ಲಿ ಆಗಿ ಟೈಪ್ ಆಗಿರ್ಬೇಕು, ಲೋಳೆ ಸರ ಟೈಪು. ಅಲ್ವೇರ ನಾವು ಹಾಕ್ತೀವಲ್ಲ, ಅಲ್ವೇರನ ಉಪಯೋಗಿಸ್ತಿಲ್ಲ ಅಂದ್ರೂ ಇದನ್ನ ಹಾಕ್ಬೋದು, ಇಲ್ಲಾಂದರೆ ಅಲ್ವೇರ ಆದರೂ ಉಪಯೋಗಿಸ್ಬೋದು. ನಿಮ್ಗೆ ಎಮರ್ಜೆನ್ಸಿ ಬೇಕು ಅಂತಂದರೆ ಅಲ್ವೇರ ಉಪಯೋಗಿಸಿ. ಮತ್ತು ಇದ್ರ ಜೊತೆಗೆ ಒಂದು ಎಗ್ಗು ವೈಟ್ ಇರುತ್ತಲ್ಲ, ಅದನ್ನು ಮಾತ್ರ ಹಾಕ್ಕೊಳ್ಬೇಕು. ಇವಾಗ ನಾನು ತೋರಿಸ್ತೀನಿ ನೋಡಿ. ಇದು ಎಗ್ಗಿಂದು ವೈಟ್ ಅಷ್ಟೇ ಹಾಕಿದ್ದೀನಿ, ಒಳಗಡೆ ಎಲ್ಲೋದು ಹಾಕೋದಿಲ್ಲ, ಅದನ್ನು ಹಾಕ್ಬಾರ್ದು. ನಾನು ವೈಟಿಂದ ಅಷ್ಟೇ ಹಾಕ್ಕೊಂಡಿದ್ದೀನಿ ಇವಾಗ. ಇದ್ರ ಜೊತೆಗೆ ನಾನು ಅದು ಜೆಲ್ ತೊಗೊಂಡು ಅದು ಮತ್ತು ಕಾವೇರಿ ಮೆಹಂದಿ ಮಿಕ್ಸ್ ಮಾಡ್ತೀನಿ. ನೀವು ಅಲ್ವೇರನೂ ಹಾಕ್ಕೊಬೋದು. ನೋಡಿ, ಇಷ್ಟೇ ಇರುತ್ತೆ ಕಾವೇರಿ ಮೆಹಂದಿ ಮೆಹಂದಿ ಅಂತ ಇದು ಇಷ್ಟೇ ಇರುತ್ತೆ. Ten rupees, just ten rupees ಅಷ್ಟೇ. ನಿಮಗೆ ದಪ್ಪ ಉದ್ದ ಕೂದಲಿದ್ರೆ ನೀವು ಎರಡು ಹಾಕ್ಕೊಳ್ಬೋದು. ಸ್ವಲ್ಪ ನಾರ್ಮಲ್ ಕೂದಲು ಅಂತಂದರೆ ಒಂದಾದರೆ ಸಾಕಾಗುತ್ತೆ. ಇದು ಫುಲ್ಲು ನಾವು ಪೂರ್ತಿನೇ ಹಾಕ್ಕೊಳ್ಳಿ ಇದನ್ನು. ನಾವು ಅದು ವಿತ್ ಶಾಂಪು ಅಂತ ಬರ್ತಾವಲ್ಲ, ಅದನ್ನು ಅಂತೂ ಉಪಯೋಗಿಸ್ಲೇಬೇಡ್ರಿ, ಅದು ತುಂಬ ಕೆಮಿಕಲ್ ಇರುತ್ತೆ. ಇಷ್ಟು ತೊಗೊಂಡು ಇದನ್ನ ಜೊತೆಗೆ ಆ್ಯಡ್ ಮಾಡೋಣ ಇವಾಗ. ನೋಡಿ, ಇದು ಎಗ್ ವೈಟೇ ಎಗ್ ಜೊತೆಗೆ ವೈಟ್ ತೊಗೊಂಡಿದ್ದೀನಲ್ಲ, ಅದ್ರ ಜೊತೆಗೆ ನಾನು ಇವಾಗ ಆ್ಯಡ್ ಮಾಡ್ತೀನಿ ಇದನ್ನ. ನೀವು ಅಲ್ವೇರ ಜೆಲ್ಲನ್ನು ಉಪಯೋಗಿಸ್ಬೋದು. ನಾನು ಫ್ಲಕ್ಸಿಡ್ ಸೀಡ್ಸ್ ಇದೆಯಲ್ಲ, ಅಗಸೆ ಬೀಜದ ಜೆಲ್ಲು, ಇವಾಗ ಅದರೊಳಗೆ ಹಾಕ್ತೀನಿ, ಸೇರಿಸ್ತೀನಿ.
ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟರೆ ಇದು ಯಾವ ಥರ ಜಲ್ಲಿ ಟೈಪ್ ಆಗಿಬಿಡುತ್ತೆ ನೋಡಿ. ಆಲೆ ನೋಡ್ತಾ ಇರ್ಬೋದು, ತೋರಿಸ್ತೀನಿ ತಡ್ರಿ. ಹಾಂ, ಇಲ್ಲಿ ನೋಡಿರಿ, ಇಲ್ಲಿ ನೋಡಿ, ಇದು ಬರೋದೇ ಇಲ್ಲ ಸ್ಪೂನ್ಗೆ, ಹಂಗೆ ಹಂಗೆ ಜಾರಿ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು. ಹಾಂ, ಈ ಟೈಪ್ ಆಗಿಬಿಡುತ್ತೆ, ಇದು ಜಲ್ಲಿ ಟೈಪ್ ಆಗಿಬಿಡುತ್ತೆ. ಬೇಗನೆ ಬಟ್ಟೆ ಒಳಗೆ ಹಾಕ್ಬಿಟ್ಟು ಹಿಂಡ್ಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ಅಲ್ವೇರ ಜೆಲ್ ಬರುತ್ತಲ್ಲ, ನೋಡ್ತಾ ಇರ್ಬೋದು ನೀವು ಪಾತ್ರೆಗೆ ಯಾವ ರೀತಿ ಅಂಟ್ಕೊಂಡಿದೆ ಅಂತ. ಈಗ ನಾನು ಒಂದು ಬಟ್ಟೆ ತೊಗೊಂಡಿದ್ದೀನಿ, ತೆಳುವಾದ ಬಟ್ಟೆಯಲ್ಲಿ ಹಿಂಡ್ಬಿಡ್ತೀನಿ. ಇವಾಗ ಹಿಂಡಿ ಅದ್ರ ಜೊತೆಗೆ ಸೇರಿಸಿ ಕಲಿಸ್ಬಿಟ್ಟು ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಳೋದು. ಟೆನ್ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬಟ್ಟೆಯಲ್ಲಿ ಹಿಂಡಿದ್ರೆ ಈ ಥರ ಜೆಲ್ ಬರುತ್ತೆ, ಅದು ನೋಡ್ತಾ ಇರ್ಬೋದು ನೀವು. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ಹಿಂಡ್ತಿದ್ದೀನಿ, ಹಾಗಾಗಿ ನನಗೆ ತೋರ್ಸೋಕ್ಕೆ ಕಂಫರ್ಟಬಲ್ ಆಗ್ತಿಲ್ಲ. ಈ ಥರ ಬರುತ್ತೆ ನೋಡಿ. ಈ ಥರ ಹಿಂಡ್ಕೊಂಡ್ಬಿಟ್ಟು ಕಲಸಾದ್ಮೇಲೆ ತೋರಿಸ್ತೀನಿ ನೋಡಿ. ಈ ಥರ ಜೆಲ್ ಬಂದಿದೆ. ಟೋಟಲಿ ನಾವು ಇದನ್ನು ಏರ್ಗಂತೆಲ್ಲ ಅಲ್ಲ, ಸಾ ಇದನ್ನು ಇದು ಕಲಸಿರೋದಲ್ಲ ನಾನು ಹೇಳ್ತಿರೋದು. ಇದು ಫ್ಲೆಕ್ಸಡ್ ಸೀಡ್ಸ್ ಅಂತೀವಲ್ಲ, ಅಗಸೆ ಬೀಜದ ಜೆಲ್ ನಮ್ಮ ಮುಖಕ್ಕೂ ಅಪ್ಲೈ ಮಾಡ್ಕೊಳ್ಬೋದು. ತುಂಬಾ ಸ್ಕಿನ್ ಗ್ಲೋ ಇರುತ್ತೆ. ಇದು ಇದನ್ನು ಮತ್ತು ಇದನ್ನು ಹಚ್ಚಿರೋ ಮೇಲೆ ಹೇರ್ ಡೈ ಉಪಯೋಗಿಸಿರೋದು ನಾನು ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ, ಕಾಣ್ತಾ ಇಲ್ಲ ಅಷ್ಟೇ. ಇದನ್ನು ಮುಖಕ್ಕೆ ಜೆಲ್ಲಿ ಜೆಲ್ ಅಷ್ಟೇ ಹಚ್ಕೊಳ್ಳಿ ಮುಖಕ್ಕೆ, ಅದು ಅಗಸೆ ಬೀಜದ ಜೆಲ್ಲು. ಇದನ್ನು ಮಾತ್ರ ಇದು ಕಲಸಿ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಇದೇ ರೀತಿ ಮಾಡ್ಕೊತ ಇರ್ರಿ, ನಿಮಗೆ ಹೇರನ್ನು ತುಂಬ ಚೆನ್ನಾಗಿ ಲಾಂಗ್ ಥಿಕ್ನಿಂಗ್ ಥಿಕ್ನೆಸ್ಸು, ಲಾಂಗ್ ಹೇರು ಮತ್ತು ಹೇರ್ ಡ್ಯಾಂಡ್ರಫ್ ಇರೋದು ಮತ್ತು ಹೇರ್ ಫಾಲ್ ಕಂಟ್ರೋಲು ಎಲ್ಲ ಬರುತ್ತೆ. ಒಂದೇ ದಿನಕ್ಕೆ ಯಾವುದೂ ರಿಸಲ್ಟ್ ಬರೋಲ್ಲ. ಒಂದೇ ವಾಶು ಅದು ಇದು ಅಂತ ಕೆಲವು ಜನಗಳು ಸುಳ್ಳು ಸುಳ್ಳು ಮಾಹಿತಿ ಹೇಳ್ತಿರ್ತಾರೆ. ಆ ರೀತಿ ಇಲ್ಲ, ಇದು ಕಂಪಲ್ಸರಿ ಇದೇ ರೀತಿ ನೀವು ಮಾಡ್ಕೊತಾ ಬಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ. ಹಾಗೆ ಬೆಲ್ಲೈಕನ್ ಒತ್ತಿ, ಮೊದಲು ಬರುವ ಒಳ್ಳೊಳ್ಳೆ ವಿಡಿಯೋ ನೋಟಿಫಿಕೇಷನ್ ವೀಡಿಯೋಗಳು ಮೊದಲು ಬಂದು ನಿಮಗೆ ತಲುಪ್ತಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರೀಲೇಬೇಡಿ friends. Thank you, thank you so much. Bye bye.